ಶ್ರೀಶೈಲ್ ಎಚ್ ಭಜಂತ್ರಿ ಮಾಜಿ ಸೈನಿಕರು. ಇವರು ಬಡತನದಲ್ಲಿ ಬೆಂದು ಸಾಕಷ್ಟು ಕಷ್ಟಪಟ್ಟು ಸೋಲುಗಳನ್ನು ಮೆಟ್ಟಿಲುಗಳನ್ನಾಗಿಸಿಕೊಂಡು ಅನೇಕರಿಗೆ ನಿದರ್ಶನವಾಗಿದ್ದಾರೆ. ಕಷ್ಟದಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿ ತಮ್ಮ ಜೀವಿತವನ್ನ ದೇಶ ಸೇವೆಗೆ ಮುಡಿಪಾಗಿಸಿಕೊಂಡು ಸತತ ಹದಿನೆಂಟು ವರ್ಷಗಳ ಕಾಲ ದೇಶ ಸೇವೆಯನ್ನ ಮಾಡಿ ದೇಶಭಕ್ತಿಯು ರಕ್ತದ ಕಣ ಕಣದಲ್ಲಿ ಇನ್ನೂ ಕೂಡ ಜೀವಂತ ಇದೆ. ಈಗ ತಮ್ಮ ಜೀವನವನ್ನ ಸಮಾಜ ಸೇವೆಗಾಗಿ ಮುಡಿಪಾಗಿಟ್ಟುಕೊಂಡಿದ್ದಾರೆ ಮತ್ತು ಅವರ ಸೇವೆ ಸಮಾಜ ಸೇವೆಯಲ್ಲಿ ಅಲ್ಲದೆ ಉದ್ಯಮಿದಾರರಾಗಿ ಅನೇಕ ನಿರುದ್ಯೋಗಗಳಲ್ಲಿ ಬಳಲುತ್ತಿರುವ ಯುವಕ ಹಾಗೂ ಯುವತಿಯರಿಗೆ ಕೆಲಸ ನೀಡಿ ಬಡ ಕುಟುಂಬಗಳಿಗೆ ಆಸರೆಯಾಗಿದ್ದಾರೆ. ಇವರು ಚಲನಚಿತ್ರ ಹಾಗೂ ಧಾರಾವಾಹಿ ನಿರ್ಮಾಪಕರಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಅಲ್ಲಿಯೂ ಕೂಡ ತಮ್ಮ ಛಾಪನ್ನ ಮೂಡಿಸಿ ಉತ್ತರ ಕರ್ನಾಟಕದ ಹೆಸರನ್ನ ಎತ್ತಿ ಹಿಡಿದು ಉತ್ತಮ ಕೆಲಸ ಮಾಡುತ್ತಾ ಒಂದೊಳ್ಳೆ ಸಮಾಜವನ್ನ ಕಟ್ಟಲು ಪ್ರತಿದಿನ ದುಡಿಯುತ್ತಿದ್ದಾರೆ. ಅವರನ್ನ ನೋಡುತ್ತಿರುವಾಗ ಸಮಾಜವನ್ನು ಕಟ್ಟಲು ಇಂಥ ಅನೇಕರು ಎದ್ದೇಳಬೇಕು ಅಂತ ಅನಿಸುತ್ತೆ. ಇವರ ಕಾರ್ಯ ವೈಖರಿಯನ್ನ ನೋಡೋದಾದ್ರೆ ಸಮಾಜಕ್ಕೆ ಒಳ್ಳೆ ಕೊಡುಗೆಗಳನ್ನ ಕೊಡೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ವರದಿ ಯಮನಪ್ಪ ಗಸ್ತಿ, Garuda Bete Kannada News, ಮೂಡಲಗಿ.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ನನ್ನ ಕಷ್ಟದೊಳಗ ಪ್ರತಿ ಕ್ಷಣನೂ ಕೂಡ ಅಪ್ಪ ನಾ ಇದೀನಿ, ನೀ ಹೆದರಬೇಡ ಅನ್ನುವಂಥ ಮಾತನ್ನ ನಮ್ಮ ಪೂಜ್ಯ ಗುರು ಸಿದ್ದರಾಮಯ್ಯ ಮಠದ ಬೇತಾಳ ಪೀಠ ನವದುರ್ಗೇಶ್ವರ ಮಠದ ಹೊನ್ಯಾಳ ಅಪ್ಪಾಜಿ ಅವರು ಹೋದಾರಪ್ಪ ಅಂತಂದ್ರ ಅವ್ರ ಬಗ್ಗೆ ನಾನು ಹೆಂಗೆ ಹೇಳಬೇಕು ಅನ್ನುವಂಥದ್ದನ್ನ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರ ಒಂದು ವಿಷಯನ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬೆಳೆದಾಗ ಬೆನ್ನತ್ತವರು ಭಾಳ ಮಂದಿ ಇರ್ತಾರ, ಆದ್ರ ನಾವು ಬೆಳೆದು ಇಲ್ದಾಗ ಯಾವ ರೀತಿ ನಾವು ಬಡತನ ಪರಿಸ್ಥಿತಿ ಇದ್ದಾಗ ಬಡವನ ಕಂಡ್ರ ಆ ದೇವ್ರು ಸನೇಕ್ ಬರಂಗಿಲ್ಲ ಅಂತ, ಬಡ್ರು ಕಂಡ್ರ ದೇವ್ರ ಸನೇಕ್ ಬರಂಗಿಲ್ಲ ಅಂತ ಯಾವ ಮನುಷ್ಯನ ಬಡತನ ಸ್ಥಿತಿ ಇದ್ದಾಗ ಕಷ್ಟಗಳು ಬಂದಾಗ ಅಪ್ಪ ನಾ ಅದನ್ನ ನೀ ಅಂಜಬೇಡ, ನೀ ಮುನ್ನುಗ್ಗು ಅನ್ನುವಂಥ ಧೈರ್ಯ ಏನ್ ತುಂಬ್ತಾರಲ್ಲ, ಆ ಧೈರ್ಯವನ್ನು ತುಂಬಿದಂತ ನನಗ ಹೊನ್ನಾಳಜ್ಜ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದಾರ. ಅವ್ರಿಗೂ ಕೂಡ ನಾನು ಅವರ ಪಾದಕ್ಕೆ ನಮಸ್ಕರಿಸುತ್ತಾ ಅವರ ಆಶೀರ್ವಾದ ಸದಾ ನಮ್ಮ ಈ ನಾಡಿಗೆ ಇರಲಿ, ಈ ಜನಕ್ಕೆ ಇರಲಿ, ಹಾಗೂ ನಮ್ಮ ಕುಟುಂಬಕ್ಕೆ ಇರಲಿ, ಹಾಗೂ ಇಲ್ಲಿ ಬಂದಂತ ಸದಾ ತಾಯಂದಿರ ಮೇಲೆ ಹಾಗೂ ಬಂಧು ಬಳಗದ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ಅವರಿಗೆ ಮತ್ತೊಂದು ಸಲ ನಾನು ಅವರಿಗೆ ನಮಸ್ಕರಿಸುತ್ತೇನೆ.